ಇವತ್ತು ನಾನು ಹೇರ್ ಕಟ್ ಮಾಡಿಸ್ದೆ, ವಿ ಶೇಪ್ ವಿ ಶೇಪ್ ಮಾಡಿಸ್ದೆ, ಮತ್ತು ಐಬ್ರೋ ಮಾಡಿಸ್ದೆ. ಐಬ್ರೋ ಮಾಡುವಾಗ ನಿಮಗೆಲ್ಲ ಒಂದು ಟಿಪ್ ಏನಂದರೆ, ಪೇಯ್ನ್ ಆಗಬಾರ್ದು ಅಂದರೆ ಐಸ್ ಕ್ಯೂಬ್ನ ಅರ್ಧ ಗಂಟೆ ಮುಂಚೆ ಅಪ್ಲೈ ಮಾಡೋದ್ರಿಂದ ಐಬ್ರೋ ಮಾಡಿಸುವಾಗ ಪೇಯ್ನ್ ಆಗಲ್ಲ. ಈ ಥರ ಶಾರ್ಟಾಗಿ ಮಾಡಿಸೋದೇ ಒಳ್ಳೆಯದು, ಯಾಕಂದರೆ ಮೆಹಂದಿ ಹಾಕೋದಕ್ಕೆಲ್ಲ ಈಸಿ ಆಗುತ್ತೆ. ನಂದು ಅವರು ಹೇಳ್ತಾಯಿದ್ರು ಬ್ಯೂಟಿಷಿಯನು, ಮೇಡಮ್ ನಿಮ್ದು ಎಷ್ಟೊಂದು ಹೇರ್ಸು ತುಂಬ ಶೈನಿಂಗ್ ಇದೆ, ಸ್ಟ್ರೈಟ್ ಇದೆ, ಸೆಟ್ಟಿಂಗ್ ಮಾಡೋಕ್ಕೆ ಕಷ್ಟ ಅಂತ. ಹಂಗಾಗಿ ನನಗೆ ಈ ಮೆಹಂದಿ ಹಾಕಿದ್ರೆ ತಲೇಲಿ ಉಳಿಯಲ್ಲ, ಬೇಗ ಏನಾಗ್ಬಿಡುತ್ತೆ, ಬೇಗ ಹಾ ಮೆಹಂದಿ ಎಲ್ಲ ಹೊರಟೋಗ್ಬಿಡುತ್ತೆ. ಕ್ಯಾಮ್ರಾ ಮುಂದೆ ಅಷ್ಟೇ ನಾನು ನೋಡೋಕೆ ಚೆನ್ನಾಗಿ ಕಾಣೋದು, ರಿಯಲಾಗಿ ನಿಜ ಚೆಂದ ಇಲ್ಲ. ಕೇಳಬೇಕು ಯಾರನ್ನಾದರೂ, ಕ್ಯಾಮ್ರಾದಲ್ಲಿ ಇರೋ ಥರನೇ ಇದ್ದೀನ, ನಿಜ ಹೇಳೋರು ನಿಜ ಹೇಳೋರಾಗಬೇಕಲ್ವ, ಕ್ಯಾಮ್ರಾದಲ್ಲಿ ಕಾಣೋ ಥರನೇ ಇದ್ದೀನ ಅಥವಾ ಚೆನ್ನಾಗಿಲ್ವ ಅಂತ. ಯಾರನ್ನೂ ಕೇಳಿಲ್ಲ ನಾನು, ಕೇಳಬೇಕು ಯಾರಿಗಾದ್ರೂ. ನಾನು ಯಾರನ್ನೂ ನಗುವ ಹೂನಗೆ ನಗುವ ಬಗೆ, ನಗುವ ಹೂನಗೆ ನಗುವ ಬಗೆ, ನಗುವೆ ನಾಚಿಸು ನಾಚಿ ನಕ್ಕಿಸು. ಗೊತ್ತಾಗ ಇಷ್ಟು ದಿವಸ ಪಿತೃಪಕ್ಷ ಅಲ್ವಾ, ಪಿತೃಪಕ್ಷದಲ್ಲಿ ರಂಗೋಲಿ ಎಲ್ಲ ಹಾಕಬಾರ್ದು ಅಂತಿದ್ರೆ ನಾನು ಇದುವರೆಗೂ ಬಾಗಿಲಿಗೆ ರಂಗೋಲಿ ಹಾಕಿರಲಿಲ್ಲ. ಇವತ್ತೇ ರಂಗೋಲಿ ಹಾಕಿ ಸಂಜೆ ತುಳಸಿಗೆ ತುಪ್ಪ ದೀಪ ಹಚ್ಚಿ ಮನೆಯಲ್ಲಿ ಕಾಮಾಕ್ಷಿ ದೀಪ ಹಚ್ಚಿದೆ. ನಾನು ಎಷ್ಟು ದಿವಸ ಆಗುತ್ತೋ ಅಷ್ಟು ದಿವಸ ಹಚ್ತೀನಿ. ಆಮೇಲೆ ನನಗೆ ಹಚ್ಚೋಕ್ಕಾಗದೇ ಇದ್ದಾಗ ಹಚ್ಚಲ್ಲ. ನನ್ನ ಮಗಳಿಗೆ ಹೇಳ್ತೀನಿ, ಅವಳು ಹಚ್ಚಲ್ಲ, ಏ ಹೋಗಮ್ಮ ಅಂತಿರ್ತಾಳೆ. ಕೆಲವೊಂದು ಆಗದೇ ಇದ್ದಾಗ ದೇವರು ಮೇಲೆ ನಾವು ನಂಬಿಕೆನ ಕಳ್ಕೊಂಬಿಟ್ಟಿರ್ತೀವಿ. ಹಾಗಾಗಿ ಕೆಲವರು ದೇವ್ರ ಮೇಲೆ ಇಂಟ್ರೆಸ್ಟ್ ಕಳ್ಕೊಂಬಿಡ್ತಾರೆ. ನನ್ನ ಮಗಳು ಹಂಗೆ ಮಾಡ್ತಾಳೆ. ನಾನು ನಾನು ಹಂಗಲ್ಲ, ನಮ್ಮ ಕರ್ಮಕ್ಕೆ ದೇವ್ರು ಏನು ಮಾಡ್ತಾನಲ್ವ. ನನಗದು ರೊಟೀನ್ ಆಗಿಬಿಟ್ಟಿದೆ. ದೇವ್ರ ಪೂಜೆ ಅದು ಇದು ಎಲ್ಲ ನಮಗೆ ಚಿಕ್ಕದ್ರಿಂದ ಮಾಡಿ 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 ಅದು ರೊಟೀನ್ ಆಗಿಬಿಟ್ಟು ದೀಪ ಹಚ್ಚಲಿಲ್ಲ ಅಂದರೆ ಸಮಾಧಾನ ಆಗಲ್ಲ. ಹಂಗಾಗಿ ನಾವು ಆ ದೀಪಗಳೆಲ್ಲ ಹಚ್ಚಲೇಬೇಕು. ಒಳ್ಳೆಯದಾಗುತ್ತೋ ಬಿಡುತ್ತೋ, ನಮಗೂ ನಮ್ಮ ಕರ್ತವ್ಯ ನಾವು ಮಾಡೋದು. ಇನ್ನೇನು ಹೇಳೋದು, ನಿಜವಾಗ್ಲೂ ಏನು ಗೊತ್ತಾ ಗೈಸ್, ನನಗೆ ನನಗೆ ಕ್ಯಾಮ್ರಾ ಮುಂದೆ ಎಲ್ಲ ಬರೋಕ್ಕೆ ನಿಜವಾಗ್ಲೂ ನನಗೆ ಇಷ್ಟನೇ ಆಗ್ತಿಲ್ಲ. ನಾವು ಏನೂ ಗೊತ್ತಿಲ್ಲದೆ ಇದ್ದಾಗ, ಭ್ರಮೆಯಲ್ಲಿ ಬ್ಲೈಂಡಾಗಿ ಇದ್ದಾಗ, ನಾವು ಆವಾಗ ರಪೋಸದಲ್ಲಿದ್ದಾಗ ಟಿಲ್ ನಾವು ನಾನು ಭ್ರಮೆಲೇ ಇದ್ದೆ ಅನಿಸುತ್ತೆ. ಆ ಭ್ರಮೇಲಿ ಮಾಡಿರೋ ವೀಡಿಯೋಸ್ ಕೂಡ, ಆ ಭ್ರಮೆಯಲ್ಲಿ ಖುಷಿಪಟ್ಟಿರ್ತೀವಲ್ಲ, ಒಂದು ಭ್ರಮೆಲಿದ್ದಾಗ ಮಾಡಿರ್ತೀವಲ್ಲ, ಅದೇ ಒಂದು ಟೈಮ್ ಅನ್ಕೊಂತ ನಾವು ವಾಸ್ತವಕ್ಕೆ ಬಂದ್ಬಿಟ್ವಿ ಅಂದರೆ, ನಿಜವಾಗ್ಲೂ ವಾಸ್ತವಕ್ಕೆ ಬಂದ್ವಿ ಅಂದರೆ, ಸತ್ಯ ಗೊತ್ತಾಗ್ಬಿಟ್ಟೆ ಅಂದರೆ ಹ್ಯಾಪಿಯಾಗಂತೂ ನಾವು ಇರೋಕ್ಕೆ ಸಾಧ್ಯನೇ ಆಗಲ್ಲ. ಏನು ಗೊತ್ತಾ, ಯೂಟ್ಯೂಬಲ್ಲೂ ಏನಾದರೂ ದುಡ್ಡು ಏನಾದರೂ ಬರುತ್ತಾ ಅನ್ನೋದು ನಂದು ಇಂಟೆನ್ಷನ್ಗೋಸ್ಕರ ಅಷ್ಟೇ. ನಾನು ಇರೋದನ್ನೇ ಹೇಳೋಕ್ಕೆ ಇಷ್ಟಪಡ್ತೀನಿ, ಸುಳ್ಳು ಗಿಳ್ಳು ಹೇಳೋಕ್ಕೆ ಇಷ್ಟಪಡಲ್ಲ. ಯೂಟ್ಯೂಬಿಂದನೂ ಏನಾದರೂ ನನಗೂ ಹೆಲ್ಪ್ ಆಗುತ್ತಾ ಅನ್ನೋ ದೃಷ್ಟಿಗೋಸ್ಕರ ನಾನು ವೀಡಿಯೋ ಮಾಡ್ತೀನಿ. ಬಿಟ್ಟರೆ ಅದು ಬಿಟ್ಟರೆ ನನಗೂ ಏನು ನಿಜವಾಗ್ಲೂ ಕ್ಯಾಮ್ರಾ ಮುಂದೆ ಬರೋಕ್ಕೆ ಇಂಟ್ರೆಸ್ಟು ಇಲ್ಲ, ಆಸಕ್ತಿನೂ ಇಲ್ಲ. ಏನೋ ಒಂದು ಸಣ್ಣ ಪ್ರಯತ್ನ, ನಿಮ್ಮಗಳ ಸಹಕಾರ ಸಪೋರ್ಟಿಂದ ಏನಾದರೂ ಬಂದರೆ ದೇವ್ರ ದಯೆಯಿಂದ ಸಾಕು. ನೀವೆಲ್ಲ ನನಗೆ ಸಪೋರ್ಟ್ ಮಾಡಿದ್ರೆ, ನಿಮ್ಮ ನೀವೆಲ್ಲ ಹರಸಿದ್ರೆ, ಆಶೀರ್ವಾದ ಮಾಡಿದ್ರೆ ಯೂಟ್ಯೂಬಲ್ಲಿ ಏನಾದರೂ ನನಗೊಂದು ಹೆಲ್ಪ್ ಆಗುತ್ತೆ. ಈ ವಿಡಿಯೋ ಇಷ್ಟವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.
ಇವತ್ತು ನಾನು ಹೇರ್ ಕಟ್ ಮಾಡಿಸ್ದೆ, ವಿ ಶೇಪ್ ವಿ ಶೇಪ್ ಮಾಡಿಸ್ದೆ, ಮತ್ತು ಐಬ್ರೋ ಮಾಡಿಸ್ದೆ. ಐಬ್ರೋ ಮಾಡುವಾಗ ನಿಮಗೆಲ್ಲ ಒಂದು ಟಿಪ್ ಏನಂದರೆ, ಪೇಯ್ನ್ ಆಗಬಾರ್ದು ಅಂದರೆ ಐಸ್ ಕ್ಯೂಬ್ನ ಅರ್ಧ ಗಂಟೆಗೆ ಮುಂಚೆ ಅಪ್ಲೈ ಮಾಡೋದ್ರಿಂದ ಐಬ್ರೋ ಮಾಡಿಸುವಾಗ ಪೇಯ್ನ್ ಆಗಲ್ಲ. ಈ ಥರ ಶಾರ್ಟಾಗಿ ಮಾಡಿಸೋದೇ ಒಳ್ಳೆಯದು.